ಆಮೇಲೆ ಎಲ್ಲ ಹೋಗಿ ಯಾರೋ ಕುಡ್ಸೋರಂತ ಕುಡ್ಕೊಂಬಂದ್ರು. ಅವತ್ತೆಲ್ಲಾನು 2 ದಿವಸ ಹುಷಾರಿಲ್ದಂಗೆ ಆಗೋಯ್ತು. ಮತ್ತೆ ಬಂದು ಇನ್ನ ನಾನು ಜನ್ಮದಲ್ಲಿ ಮುಟ್ಟಲ್ಲ ಅಂತ ಹೇಳಿ ಇವಾಗ ಚೆನ್ನಾಗಿದ್ದಾರೆ.
ಎಣ್ಣೆ ಹೊಡೆಯೋರು ಬಂದಿಲ್ಲ, ಔಷಧಿ ತಗೊಂಬಿಟ್ಮೇಲೆ ಇನ್ನು ಎಣ್ಣೆ ಹೊಡಿಬೇಕು ಅನ್ಸಲ್ಲ. ನಾವು ಹೊಟ್ಟೆಗೆ ಬೆಂಕಿ ಇಕ್ತಂಗೆ ಆಗುತ್ತದೆ. ನಮ್ಮ ದುರಾಂಕಾರವಾಗಿ ನಾನು ಕುಡ್ದಿದ್ದು, ಎಷ್ಟೋ ದೇವಸ್ಥಾನಗಳಿಗೂ ಹೋಗಿ ಕುಡ್ದಿದ್ದೀನಿ. ಇದು ಒಂದು ದೇವ್ರು ನೋಡ್ಬಿಡೋಣ ಅಂತಲೇ ಸಂಘದೋಷ ದೆಸೆ, ಇದು ಒಂದು ದೇವ್ರು ನೋಡ್ಬಿಡೋಣ ಅಂತಲೇ ಕುಡ್ದಿದ್ದು ನಾನು. ಆ ದುರಾಂಕಾರದಿಂದ ಕುಡ್ದಿದ್ನಲ್ಲ, ಅಮ್ಮ ಅಷ್ಟೇ ಶಿಕ್ಷೆ ಕೊಟ್ಬಿಡ್ತು. ಒಂದು ದಿನ ಫುಲ್ ಅನ್ಭವಿಸ್ಬಿಟ್ಟೆ. ಹಾಸ್ಪಿಟ್ಲಿಗೆಲ್ಲ ಹೋಗಿ ಬಂದೆ, ಏನೂ ಆಗಲಿಲ್ಲ. ಆಮೇಲೆ ಅಮ್ಮನಿಗೆ ಬಂದೇ ಬರ್ತೀನಿ ಅಂದ್ಬಿಟ್ಟು ಹರಕೆ ಹೊತ್ಕೊಂಡೆ. ಅಮಾವಾಸ್ಯೆ ದಿನ ಬಂದು ಪೂಜೆ ಮಾಡಿಸ್ಕೊಂಡು ದರ್ಶನ ಮಾಡ್ಕೊಂಡು ಹೋದೆ. ಇವಾಗ ಏನು ತೊಂದರೆ ಇಲ್ಲ, ಕುಡಿಬೇಕು ಅಂತ ಅನ್ಸೋದು ಇಲ್ಲ. ಫುಲ್ಲಾಗಿ ಎಣ್ಣೆ ಹೊಡಿತಿದ್ದು. 5 ವಾರ ಔಷಧಿ ಕೊಟ್ಟರು, 5 ವಾರ ಕುಡ್ದೆ. ತಿರ್ಗಾ ಮೇಲೆ ಸಂಘದೋಷದ ದೆಸೆ ಹೋಗ್ಬಿಟ್ಟು ಮೊನ್ನೆ ಅಮಾವಾಸ್ಯೆ ನಾಳೆ ನನಗೆ ಒಂದು 90 ಎಣ್ಣೆ ಹೊಡೆದ್ಬಿಟ್ಟೆ. ಹೆಂಗೆಂಗೋ ಆಗೋಯ್ತು, ಹೊಟ್ಟೆ ಉರೆತ್ಬಿಡ್ತು, ತಡೆಯೋಕ್ಕಾಗಲಿಲ್ಲ. ತಿರ್ಗಾ ಅಮ್ಮನ್ನ ನೆನೆಸ್ಕೊಂಡೆ, ಸ್ವಲ್ಪ ಹೊಟ್ಟೆಲ್ಲ ಕಮ್ಮಿ ಆಯಿತು. ಅಮಾವಾಸ್ಯೆ ದಿನನೇ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋದೆ. ಈಗೇನು ತೊಂದರೆ ಇಲ್ಲ. ಕುಡಿಯೋಕ್ಕೆ ಇಲ್ಲಿ ಬಂದು ಬಿಟ್ಬಿಟ್ಟ ಮೇಲೆ ಯಾವುದೇ ಕಾರಣಕ್ಕೂ ಕುಡಿಬೇಕು ಅಂತ ಮನಸ್ಸು ಪಡಲ್ಲ. ಕುಡಿದ್ರೆ ತಡ್ಕೊಳ್ಳೋ ಶಕ್ತಿ ಆಗಲ್ಲ, ತಡ್ಕೊಳಕ್ಕಾಗಲ್ಲ. ಇಲ್ಲಿ ಅಮ್ಮ ಭಾರಿ ಸತ್ಯವಾದಂಥ ಕಾಟೇರಮ್ಮನ ದೇವಸ್ಥಾನ ಇದು.
ತುಂಬಾ ಕುಡಿತಿದ್ರು, ತುಂಬಾ ಗಲಾಟೆ, ಯಾವಾಗ್ಲೂ ಟಾರ್ಚರು, ತುಂಬಾ ಗಲಾಟೆ ಇತ್ತು. ನಾವು ಫೋನಲ್ಲಿ ನೋಡಿದ್ವಿ ಕಾಟೇರಮ್ಮನ ದೇವಸ್ಥಾನದಲ್ಲಿ ಕುಡಿಯೋದು ಬಿಡ್ತಕ್ಕ ಔಷಧಿ ಕೊಡಿಸ್ತಾರೆ ಅಂತ. ಅದರಿಂದ ಕರ್ಕೊ ಬಂದ್ವಿ. ಫಸ್ಟ್ನೇ ವಾರ ಅದಕ್ಕೆ ಕುಡ್ಕೊಂಡು ಕರ್ಕೊಂಡು ಹೋದ್ವಿ, ಚೆನ್ನಾಗೇ ಇದ್ರು. 5 ವಾರನೂ ಮುಗಿಸಿದ್ರು. ಆಮೇಲೆ ಮಾಮೂಲಿ ಇದ್ರು. ಆಮೇಲೆ ನಾನು ದೇವ್ರಮ್ಮ ನೀನು ಸತ್ಯ ಇದ್ರೆ ಅವ್ರಿಗೆ ಶಿಕ್ಷೆ ಕೊಡು, ನಾನು ಇಷ್ಟು ಕಷ್ಟಪಟ್ಟು ಮತ್ತೆ ನಮ್ಗೆ ಬುದ್ಧಿ ಕೊಟ್ಟಿಲ್ಲ ಅಂದ್ರೆ ಏನು ಮಾಡೋದು ಅಂದಿದ್ದಕ್ಕೆ ಅವ್ರಿಗೆ ಶಿಕ್ಷೆ ಕೊಡ್ತ ಅಮ್ಮ. ಅವರೇ ಕೈ ಮುಕ್ಕೊಂಡು ಅವರೇ ಓಡ್ ಬಂದ್ರು ಅಮ್ಮನ ಹತ್ರಕ್ಕೆ ಮತ್ತೆ.
ಈಗ ಕುಡಿಯೋ ಗಂಡಸರು ಇರ್ತಾರೆ, ಅವ್ರ ಮನೆಯವ್ರಿಗೆ ಏನು ಹೇಳ್ತೀರಾ ಇಲ್ಲಿ ಕರ್ಕೊಬಂದ್ರೆ?
ಕರ್ಕೊ ಬರ್ಬೇಕು ಸ್ವಾಮಿ, ಕರ್ಕೊ ಬಂದು ಔಷಧಿ ಕೊಡಿಸ್ಬೇಕು, ನಂಬಿಕೆ ಇಟ್ಟು ಕರ್ಕೊ ಬರ್ಬೇಕು.
ಪ್ರತಿಯೊಬ್ಬರು ಕರ್ಕೊಂಬರ್ಬೇಕು ಸರ್.
ಅವ್ರ ಮನೆ ಚೆನ್ನಾಗಿರ್ಬೇಕು ಅನ್ನೋ ನಂಬಿಕೆ ಇಟ್ಟು ಕರ್ಕೊ ಬಂದು ಮಾಡ್ಬೇಕು. ಅಮ್ಮ ಹೆಂಗ್ ಹೇಳ್ತಾರೋ ಆ ಥರ ನಡವಳಿಕೆ ಮಾಡಿದ್ರೆ ಚೆನ್ನಾಗಿ, ತುಂಬಾ ಚೆನ್ನಾಗಿರ್ತಾರೆ.
ಕೆಲವ್ರು ಹೇಳ್ತಾರೆ ಇದೆಲ್ಲ ವರ್ಕೌಟ್ ಆಗಲ್ಲ ಅಂತ, ಹೆಂಗೆ?
ಇಲ್ಲ, ನಮಗಾಗಿದೆ. ಬೇರೆಯವ್ರ ನಂಬಿಕೆ ನಂಬಬೇಕು. ಅಮ್ಮನ ನಂಬಿ ಯಾರು ಚೆನ್ನಾಗಿ ಅದ್ ಹೇಳ್ದಂಗೆ ನಡ್ಕೊಂಡು ಹೋಗ್ತಾರೋ ನಂಬಿಕೆ ಒಳ್ಳೇದಾಗೇ ಆಗುತ್ತೆ.
ಇವಾಗ ಚೆನ್ನಾಗಿದ್ದಾರೆ, ಇನ್ನು ಕುಡಿಯಲ್ಲ ಅವ್ರ ಪಕ್ಕ.
ಇವಾಗ ಚೆನ್ನಾಗಿದ್ದಾರೆ, ಜೀವನದಲ್ಲಿ ಕುಡಿಯಲ್ಲ ಅಂದಿದ್ದಾರೆ.
ಇಲ್ಲ, ಕುಡಿಯಲ್ಲ ಸರ್.
ದೇವರೇ ಕೊಡ್ಬೇಕು ಶಿಕ್ಷೆ, ದೇವರೇ ಕೊಟ್ಟಿದ್ದಾಗಿದೆ, ಜೀವನದಲ್ಲಿ ನಾನು ಮುಟ್ಟಲ್ಲ ಅಂತ ಹೇಳಿದ್ದಾರೆ.